Hello guys, welcome to my channel. Welcome to Karimani Malika's vlog and this is my second vlog. ಇವತ್ತು ನಾನು ಎಂತ ತೋರಿಸ್ತಿದ್ದೇನೆ ಅಂತ ಹೇಳಿದ್ರೆ, ನನ್ನ ನಮ್ಮ ಮನೆ ಸುತ್ತಮುತ್ತ ಇರುವಂಥ ಏರಿಯಾ ಆಗಿರ್ಬೋದು, ಇಲ್ಲಿದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸ್ ಆಗಿರ್ಬೋದು, ಅದನ್ನು ತೋರಿಸ್ತಿದ್ದೇನೆ. ಆ್ಯಂಡ್ ನಾವೀಗ ಒಂದು ಪಾರ್ಕಿಗೆ ಬಂದಿದ್ದೇವೆ. ನೋಡ್ಬೋದು ನಿಮಗೆ ಪಾರ್ಕ್, ನಮ್ಮ ಮನೆ ಹತ್ರನೇ ಇರುವಂಥ ಪಾರ್ಕ್. ಸೊ that ನಾ ಇಲ್ಲಿ ಬರ್ತೇನೆ, ಇಲ್ಲಿ ಡ್ಯಾನ್ಸ್ ಮಾಡ್ತೇನೆ, ಇಲ್ಲಿ ರೀಲ್ಸ್ ಎಲ್ಲ ಮಾಡ್ತೇನೆ ನಾನು. ಮೋಸ್ಟ್ ಆಫ್ the time ನಾನು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೇನೆ. ಯಾವತ್ತಾದರೂ ಯಾವತ್ತಾದರೂ ಅಂತಲ್ಲ, ಫ್ಯಾಮಿಲಿ ನೆನಪು ಆಗೇ ಆಗ್ತದೆ ಆಬ್ವಿಯಸ್ಲಿ. ನಂದು ಇದು ಸೆಕೆಂಡ್ ಮಂತು. ಸೊ ಫ್ಯಾಮಿಲಿ ನೆನಪಾಗಬೇಕಾದ್ರೆ ಇಲ್ಲಿಗೊಂದು ಬಂದು ಸ್ವಲ್ಪ ಹೊತ್ತು ಕೂತಾಗಬೇಕಾದ್ರೆ ಸ್ವಲ್ಪ ಮನಸ್ಸಿಗೆ ಖುಷಿ ಅನಿಸ್ತದೆ. ಆ್ಯಂಡ್ ಇದೊಂದು ಈ ಏರಿಯಾ ಹೇಗೆ ಅಂತ ಹೇಳಿದ್ರೆ, ಸಿಟಿ ಹತ್ತಿರ ಬರ್ತದೆ. ಸೊ ತುಂಬ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಎಲ್ಲ ಶಾಪ್ಗಳು ಹತ್ರ ಹತ್ರನೇ ಸಿಗ್ತದೆ ನಮಗೆ. ಉಬಾನ್ ಅಂತ ಉಬಾನ್ ಅಂತ ಹೇಳಿದ್ರೆ ಇಲ್ಲಿ ರೈಲ್ವೆ ಸ್ಟೇಷನ್, ಅಂಡರ್ ರೈಲ್ವೆ ಸ್ಟೇಷನ್ಗೆ ಉಬಾನ್ ಅಂತ ಹೇಳ್ತೇವೆ ನಾವು. ಆ ಉಬಾನಿಗೆ ಇಲ್ಲಿಂದ ಅರೌಂಡ್ ಹಂಡ್ರೆಡ್ ಮೀಟರ್ಸ್ ಉಂಟು. ಸೊ ನಮಗೆ ಹತ್ತಿರದಿಂದಲೇ ಎಲ್ಲ ಸಿಗ್ತದೆ, ನಮ್ಮ ಮನೆಗೆ ಎಲ್ಲ ಕೂಡ ಹತ್ತಿರವೇ. ಆ್ಯಂಡ್ ಮತ್ತು ಇವತ್ತಿಷ್ಟು ಚಳಿ ಉಂಟು ಅಂತ ಹೇಳಿದರೆ ಲಿಟ್ರಲಿ ಅಷ್ಟು ನಾನು ಕಾಟನ್ ವೇರ್ ಮಾಡಿದ್ದೇನೆ, ಕಾಟನ್ ಪ್ಯಾಂಟ್ ವೇರ್ ಮಾಡಿದ್ದೇನೆ, ಒಳಗೆ ಶರ್ಟ್ ವೇರ್ ಮಾಡಿದ್ದೇನೆ. ಅದು ನಂಗೆ ಚಳಿ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ನಾನು ಅದು ಮೇಂಟೈನ್ ಮಾಡ್ತಿದ್ದೇನೆ. ಬನ್ನಿ, ಇದು ನಾವಿರುವಂಥ ಏರಿಯಾ ನಿಮ್ಗೆ ಕಾಣಿಸ್ತಿರ್ಬೋದು ಇವಾಗ ನಮ್ಮ ಏರಿಯಾ ಹೇಗುಂಟು ಅಂತ. ಇಲ್ಲಿದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸ್ ಇದೆಲ್ಲ ಯೆಲ್ಲೋ ಕಲರ್. ಇಲ್ಲಿದು ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಟ್ರಾಫಿಕ್ ರೂಲ್ಸ್ ಮೇಯ್ನಾಗಿ ಗೊತ್ತಿರಬೇಕು. ಸೊ that ಅಲ್ಲಿ ಅಲ್ಲಿ ರೆಡ್ ಕಲರ್ ಇರೋದು, ಅದು ಇವಾಗ ಗ್ರೀನ್ ಆಗೋವರೆಗೆ ನಾವು ರೋಡ್ ಕ್ರಾಸ್ ಮಾಡಲಿಕ್ಕಿಲ್ಲ. ಆ್ಯಂಡ್ ಇಲ್ಲಿ ರೂಲ್ಸ್ ತುಂಬ ಫಾಲೋ ಮಾಡಬೇಕಾಗ್ತದೆ. ಫಸ್ಟ್ ಆಫ್ ಆಲ್ ಜರ್ಮನಿಗೆ ಬರಬೇಕಾದ್ರೆ ರೂಲ್ಸ್ ಕಲಿ ಕಲಿತಾರೆ ಮೋಸ್ಟ್ ಆಫ್ the time. ಅಲ್ಲಿ ಗ್ರೀನ್ ಬಂತು, ಇವಾಗ ಇಲ್ಲಿ ಗ್ರೀನ್ ಬರ್ತದೆ. ಬರಬೇಕಾದ್ರೆ ಇಲ್ಲೆಲ್ಲ ಸ್ಟಾಪ್ ಆಗ್ತದೆ ಈಗ. ಯಾ, ಗ್ರೀನ್ ಬಂತು, ನಾವು ರೋಡ್ ಕ್ರಾಸ್ ಮಾಡ್ತಿದ್ದೇವೆ. ನಾವು ನಮ್ಮ ಮನೆ ಹತ್ರ ಇರೋದು ಪಾರ್ಕಿಗೆ ಹೋಗ್ತಿದ್ದೇವೆ. ನನಗೆ ಡ್ಯಾನ್ಸ್ ಮಾಡಬೇಕು ಆ್ಯಂಡ್ ಡ್ಯಾನ್ಸ್ ರೀಲ್ಸ್ ಮಾಡಬೇಕು ಮತ್ತು ಕೆಲವು ವ್ಲಾಗ್ಸ್ ಮಾಡುವ ಅಂತಲೇ ನಾವು ಇಲ್ಲಿಗೆ ಬಂದಿದ್ದೇವೆ ಇವಾಗ. ಇವತ್ತು ಬಿಸಿಲು ಉಂಟು ಸ್ವಲ್ಪ, ಸೊ that ಬಿಸಿಲು ತೋರಿಸ್ಬೋದು ನಿಮಗೆ. ಆ್ಯಂಡ್ ನೋಡ್ತಿರ್ಬೋದು ಇಲ್ಲಿ ಎಷ್ಟು ಚಳಿ ಇದೆ ಅಂತ ಹೇಳಿದರೆ ಲಿಟ್ರಲಿ ಇವತ್ತು ಮೈನಸ್ ಒನ್ನಲ್ಲಿ ಉಂಟು. ಆದರೆ ನೋಡಬೇಕು, ನಿಮಗೆ ಕಾಣಿಸ್ಬೋದು ಮೇಲೆ ಎಷ್ಟು ಸ್ನೋ ಫ್ಲೇಕ್ಸ್ ಎಷ್ಟು ಬಿದ್ದಿದೆ ಅಂತ ಕಾಣಿಸ್ತಾ ಉಂಟಲ್ಲ, ಅದೇ ಸ್ನೋ ಫ್ಲೇಕ್ಸ್ ಅದು ಆ್ಯಕ್ಚುಲಿ. ಅಷ್ಟು ಕೋಲ್ಡ್ ಇದೆ ಇಲ್ಲಿ.
ಇದು public transport, double decker bus ಕೂಡ ಉಂಟು ಇಲ್ಲಿ. ಇದು ಡಬಲ್ ಡೆಕ್ಕರ್ ಬಸ್ ಇಲ್ಲಿ, ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್. ಇದು ಇದು ಸ್ಟೂಡೆಂಟ್ಸಿಗೆ ಮೇಯ್ನಾಗಿ ಫ್ರೀ ಆಗಿರ್ತದೆ. ಆ್ಯಂಡ್ ಸ್ಟೂಡೆಂಟ್ಸಿಗೆ ಇಲ್ಲಿ ಕೆಲವು ಯೂನಿವರ್ಸಿಟಿಗಳು ಡಾಯ್ಶೆ ಟಿಕೆಟನ್ನು ಅವರೇ ಇಶ್ಯೂ ಮಾಡ್ತಾರೆ. ಡಾಯ್ಶೆ ಟಿಕೆಟ್ ಅಂತ ಹೇಳುವಂಥದ್ದು ನಮ್ಮಲ್ಲಿ ಡಾಯ್ಶೆ ಟಿಕೆಟ್. ಸೊ ಅದನ್ನು ಕಾಲೇಜ್ಗಳೇ ಇಶ್ಯೂ ಮಾಡ್ತವೆ. ಸೆಮಿಸ್ಟರ್ ಟಿಕೆಟ್ಸ್ ಅಂತ ಒಟ್ಟಿಗೆ ಇಶ್ಯೂ ಮಾಡ್ತವೆ ಕಾಲೇಜ್ಗಳು. ಸೊ ನನಗೆ ಡಾಯ್ಶೆ ಟಿಕೆಟ್ ಇದೆ. ಸೊ ನನಗೆ ಯುಬಾನ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಯುಬಾನ್ ಆಗಿರ್ಬೋದು, ಎಸ್ ಬಾನ್ ಆಗಿರ್ಬೋದು, ಎಸ್ ಬಾನ್ ಯುಬಾನ್ ಅಂತ ಹೇಳುವಂಥದ್ದೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸು ಆ್ಯಂಡ್ ಬಸ್ ಕೂಡ ಇದೆಲ್ಲ ನಮಗೆ ಫ್ರೀ ಆಗಿರ್ತದೆ. ಎಲ್ಲಿ ಬೇಕಾದ್ರೆ ಟ್ರಾ ಟ್ರಾವೆಲ್ ಮಾಡ್ಬೋದು. ಅರೌಂಡ್ ಯುರೋಪ್ ಎಲ್ಲಿ ಬೇಕಾದ್ರೆ ಟ್ರಾವೆಲ್ ಮಾಡ್ಬೋದು ನಮಗೆ. ಅದಕ್ಕೆ ಡಾಯ್ಶೆ ಟಿಕೆಟ್ ಅಂತ ಹೇಳ್ತಾರೆ. ಇದು ಜರ್ಮನಿದು ಒಂದು ಒಂದು ವಿಷಯ ವಿಶೇಷ ಅಂತ ಹೇಳ್ಬೋದು. ಇನ್ನು ಆ್ಯಕ್ಚುಲಿ ಒಂದು ವಿಶೇಷ ಅಂತ ಹೇಳ್ಬೋದು. ಇಲ್ಲಿದ್ದು ಜನ ತುಂಬ ಫ್ರೆಂಡ್ಲಿ ಆ್ಯಂಡ್ ತುಂಬ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಹಾಗೆ ಅಂತ ಹೇಳಿ ಲೈಕ್ ಇವಾಗ ನಿಮಗೆ ಎಂತಾದರೂ ಪ್ರಾಬ್ಲಮ್ಸ್ ಇದ್ದರೆ, ಲೈಕ್ ಸಡನ್ನಾಗಿ ನಾನು ರೀಸೆಂಟಾಗಿ ನನ್ನ ಫ್ರೆಂಡ್ ನನಗೆ ಇದು ಎಕ್ಸ್ಪೀರಿಯನ್ಸನ್ನು ಹೇಳಿದ್ದು, ಅವಳಿಗೆ ಫ್ಯಾಮಿಲಿಯ ನೆನಪಾಗಿ ಅಳು ಬರ್ತಾ ಇತ್ತು ಅಂತ ರೋಡಲ್ಲಿ ಅಳ್ತಾ ಇದ್ಲು ಅಂತ ಹೇಳ್ಬೇಕಾದ್ರೆ ಮೂರು ಜನ ಜರ್ಮನ್ಸ್ ಬಂದು ಅವಳು ಯಾಕೆ ಅಳ್ತಾ ಇದೀಯ ಅಂತ ಕೇಳಿ ಅವಳನ್ನು ಸಮಾಧಾನ ಮಾಡಿ ಟಿಶ್ಯೂ ಎಲ್ಲ ಕೊಡ್ತಾ ಇದ್ರಂತೆ. ಅವಳು ಅದನ್ನು ಹೇಳ್ತಾ ಇದ್ಲು. ನಂಗೆ ಅದನ್ನು ಅದನ್ನು ಕೇಳುವಾಗ ಖುಷಿ ಆಯಿತು. ಸೊ ಅಂದರೆ ಎಂತ ಹೇಳೋದು, ಇವಾಗ ನಮಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಬರ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಥರ ಫೀಲ್ ಆಯಿತು ನಂಗೆ ಅವಳು ಹೇಳಬೇಕಾದ್ರೆ, ಖುಷಿ ಸಹ ಆಯಿತು. ಹಾಗೆ ಜರ್ಮನ್ಸ್ ತುಂಬ ಫ್ರೆಂಡ್ಲಿ ಆ್ಯಂಡ್ ಮೋರ್ ಓವರ್ ಅವರು ಯಾರ ಇದು ಎಂತ ಹೇಳೋದು, ಯಾರ ವಿಷಯಕ್ಕೆ ಸಹ ಹೋಗೋದಿಲ್ಲ ಅವರು, ಬೇರೆಯವರ ವಿಷಯಕ್ಕೆ ಬರೋದೂ ಇಲ್ಲ. ಬರ್ತಾರೆ ಅಂದರೆ ಹೆಲ್ಪ್ ಮಾಡಲಿಕ್ಕೆಲ್ಲ ಬರ್ತಾರೆ, ಬಟ್ ಅಂದರೆ ಇಂಟರ್ಫಿಯರ್ ಆಗೋದಿಲ್ಲ ಅವ್ರು, ಬೇರೆ ಯಾರ ವಿಷಯಕ್ಕೆ ಇಂಟರ್ಫಿಯರ್ ಆಗೋದಿಲ್ಲ ಅವರು. ಅದು ಇಲ್ಲಿದು ಅದೊಂದು ಖುಷಿಯಾದ ವಿಷಯ. ನಿಮಗೆಲ್ಲ ಗೊತ್ತಿರ್ಬೋದು ಇಂಟರ್ಫಿಯರ್ ಆಗೋದಿಲ್ಲ ಅಂತಿದ್ರೆ. ನಮ್ಮ ನಮ್ಮಲ್ಲೆಲ್ಲ ಹೇಗೆ ಅಂದರೆ ಹೇಳಿದರೆ ಲೈಕ್ ನಮ್ಮ ಮನೇಲಿ ಎಂತ ಆದರೂ ತೊಂದರೆ ಇಲ್ಲ, ಬೇರೆಯವರ ಮನೇಲಿ ಎಂತ ಆಗ್ ಆಗ್ತಾ ಉಂಟು ಅಂತ ಹೇಳೋದು ತುಂಬ ದೊಡ್ಡ ಕ್ಯೂರಿಯಾಸಿಟಿ ನಮ್ಮಲ್ಲಿ. ಬಟ್ ಇಲ್ಲಿ ಅದನ್ನು ಯಾರು ಕೇರ್ ಮಾಡೋದಿಲ್ಲ. ಆ್ಯಂಡ್ ಇವತ್ತು ಸಂಡೇ, ಸಂಡೇ ಇವತ್ತು ಹೇಗೆಂದರೆ ಲಾಕ್ಡೌನ್ ಥರ ಇರ್ತದೆ. ಎಂತಾದರೂ ಬೇಕಿದ್ದರೆ ಸ್ಯಾಟರ್ಡೇನೇ ತಂದು ಇಟ್ಕೊಳ್ಬೇಕು ನೀವು. ಸೊ that ನಾವು ನಾನು ನಂಗೆ ಬೇಕಿರೋದ್ರಿಂದ ನಿನ್ನೆ ತಗೊಂಡು ಬಂದಿದ್ದೇನೆ. ಇವತ್ತು ಸಂಡೇ ಆದ ಕಾರಣ ಎಡಿಕಾ ಎಡಿಕಾ ಅಂತ ಹೇಳುವಂಥದ್ದು ಇಲ್ಲಿ ಸ್ಟೋರ್, ಅದು ನಾನು ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ಮುಂದೆ. ಆವಾಗ ಅದರಲ್ಲಿ ಅದೊಂದು ಸ್ಟೋರ್ ಇದ್ದಾಗೆ ಆ ಸ್ಟೋರಲ್ಲಿ ನಮಗೆ ಎಂತ ಬೇಕಾದರೂ ಸಿಗ್ತದೆ. ಲೈಕ್ ಅದು ಸೂಪರ್ ಮಾರ್ಕೆಟ್ ಅಂತ ಕೂಡ ಹೇಳ್ಬೋದು. ಎಲ್ಲ ಕೂಡ ಎಲ್ಲಿ ಯಾವುದೇ ಐಟಮ್ ಹೆಡ್ ಟು ಟೋ ಎಂತ ಬೇಕು ಎಲ್ಲ ಕೂಡ ಸಿಗ್ತದೆ. ಅದನ್ನು ಎಡಿಕಾದಿಂದ ತಗೊಳ್ಬೋದು. ರೆವೆ ಅಂತ ಒಂದು ಉಂಟು, ರೆವೆದಿಂದ ತಗೋಬೋದು. ನೆಟ್ಸ್ ಆಫ್ ಅಂತ ಒಂದು ಉಂಟು, ಅಲ್ಲಿಂದ ತಗೋಬೋದು. ತುಂಬ ತುಂಬ ಸ್ಟೋರ್ಗಳಿದ್ದಾವೆ, ಅಲ್ಲೆಲ್ಲ ತಗೊಳ್ಳಿಕ್ಕೆ ಆಗ್ತದೆ. ಸೊ ನಾವು ಅಲ್ಲಿಂದಲೇ ಪರ್ಚೇಸ್ ಮಾಡೋದು. ಕೆಲವು ಸ್ಟೋರ್ಗಳಲ್ಲಿ ಎಂತ ಅಂತ ಹೇಳಿದರೆ ಸ್ಟೂಡೆಂಟ್ ಡಿಸ್ಕೌಂಟ್ಸ್ ಇರ್ತದೆ. ಸ್ಟೂಡೆಂಟ್ಸ್ ಡಿಸ್ಕೌಂಟ್ಸ್ ಇರಬೇಕಾದ್ರೆ ಅದನ್ನು ನಾವು ಪಾರ್ಕಿಗೆ ಬಂದಿದ್ದೇವೆ ಅಂತ ಹೇಳಿದೆಲ್ಲ ನೋಡಿ, ಮರದಲ್ಲಿರುವಂಥ ಸ್ನೋ ಫ್ಲೇಕ್ಸ್ ಕಾಣ್ತಾ ಉಂಟಾ ನಿಮಗೆ? It's snow flakes ಆಯಿತಾ. ಇದು ಪಾರ್ಕ್, ಕಿಂಡರ್ ಗಾರ್ಡನ್. ಮಕ್ಕಳೆಲ್ಲ ಆಟ ಆಡ್ತಾರೆ ಇಲ್ಲಿ, ನಾವೆಲ್ಲ ಆಟ ಆಡ್ತೇವೆ ತುಂಬ.
ಇಲ್ಲಿ ನಾವು ಆಟ ಆಡ್ತೇವೆ ಚಂದ. ಇವರೆಲ್ಲ ನನ್ನನ್ನು ತಿರುಗಿಸಿ ಇಟ್ಟಿದ್ದಾರೆ ಈಗ, ನಂಗೆ ಇಡ್ಲಿಕ್ಕೆ ಆಗ್ತಾ ಆಯ್ತಾ? ಅಷ್ಟು ನರಕ ಅನಿಸ್ತಿದ್ದಾರೆ ನನಗೆ.
ನೋಡಿ, ಐಸು ಐಸ್ ಆಗಿದೆ. ಇದು ಆ ಮರದಿಂದ ಬಿದ್ದದಾಯ್ತಾ. ಈಗ ಅಬ್ಬಾ ದೇವ್ರೆ, ಎಷ್ಟು ಚಳಿ ಉಂಟು ಅಂತ ಹೇಳಿದ್ರೆ ಕೈ ಫುಲ್ ಫ್ರೀಸ್ ಆಗ್ತದೆ ಇಲ್ಲಿ ಬಂದರೆ. ನಾವು ಪಾರ್ಕಿಗೆ ಬಂದು ಇದರಲ್ಲಿ ಆಟ ಆಡದಿದ್ರೆ ಹೇಗೆ? ನಮ್ಮ ಸಣ್ಣ ಇದನ್ನೆಲ್ಲ ನೋಡುವಾಗ ನಮ್ಮ ಸಣ್ಣ ವಯಸ್ಸಿನ ನೆನಪಾಗ್ತದೆ. ಪಾರ್ಕಲ್ಲಿ ಉಯ್ಯಾಲೆಯಲ್ಲಿ ಆಟ ಆಡೋದೆಲ್ಲ ನೆನಪಾಗ್ತದೆ. ನಮ್ಮನೇಲಿ ಕೂಡ ಉಯ್ಯಾಲೆ ಉಂಟು. ಉಯ್ಯಾಲೆಯಲ್ಲಿ ಆಟ ಆಡೋದಂದ್ರೆ ತುಂಬ ಖುಷಿ ಅನಿಸ್ತದೆ. ಆಗಿತ್ತು. ಉಯ್ಯಾಲೆಯಲ್ಲಿ ಆಟ ಆಡೋದು ಬಿಸಿ ಬಿಸಿ ಆಗ್ತದಲ್ಲ, ಎಷ್ಟು ಖುಷಿ ಆಗ್ತದೆ ಉಯ್ಯಾಲೆಯಲ್ಲಿ ಆಟ ಆಡಲಿಕ್ಕೆ. ನಾವು ಇಲ್ಲಿಗೆ ಬರ್ತಾ ಇರ್ತೇವೆ. ಇಲ್ಲಿ ಇಲ್ಲಿಂದ ಅಳಿಲು ನೋಡಿ ಎಷ್ಟು ಚೆಂದ ಉಂಟು ಅಂತ. ಅದೊಂಥರ ನೋಡಲಿಕ್ಕೆ ತುಂಬ ಖುಷಿ ಅನಿಸ್ತಾ ಉಂಟು. ನಮ್ಮಲ್ಲಿರುವಾಗೆ ಸಪುರ ಸಪುರ ಇಲ್ಲ, ದುಮು ಡುಮು ಉಂಟು ಅಳಿಲು. ತುಂಬ ಕ್ಯೂಟಾಗಿ ಕಾಣ್ತಾ ಉಂಟು ಅಳಿಲು ಆಯಿತಾ. ನನಗೆ ಆದಷ್ಟು ತೋರಿಸ್ತೇನೆ, ಮತ್ತು ಅದು ಓಡಿದರೆ ಗೊತ್ತಾಗ್ಲಿಕ್ಕಿಲ್ಲ. ಕಾಣ್ತಾ ಉಂಟಲ್ಲ ಅಳಿಲು, ಎಷ್ಟು ಚೆಂದ ಉಂಟಲ್ಲ ಅಳಿಲು. ಅಂದರೆ ಇಲ್ಲಿ ತುಂಬ ಪ್ರಾಣಿ ಕಾಣಲಿಕ್ಕೆ ಸಿಗ್ತದೆ. ನನಗೆ ಫಾಕ್ಸ್ ಕಾಣಲಿಕ್ಕೆ ಸಿಕ್ಕಿದೆ. ನಾನು ಅಂದ್ಕೊಂಡೆ ಫಾರಿನಲ್ಲಿ ಎಂಥ ಪ್ರಾಣಿ ಇರುವುದಿಲ್ಲ ಅಂತ, ಬಟ್ ಸಿಕ್ಕಿತ್ತು ಆ್ಯಕ್ಚುಲಿ ನೋಡಲಿಕ್ಕೆ ನನಗೆ ಪ್ರಾಣಿಗಳು ತುಂಬ. ಅದರಲ್ಲೂ ಅಳಿಲನ್ನು ಇವತ್ತು ನೋಡಿದ್ದೆ. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಪಾರ್ಕ್ ಎಲ್ಲ ಉಂಟಲ್ಲಿ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೇವೆ. ಇಲ್ಲಿ ಉಯ್ಯಾಲೆ ಅದು ಇದು ಅಂತೆಲ್ಲ ಇಲ್ಲಿ ಉಂಟು. ಬಾಸ್ಕೆಟ್ ಬಾಲ್ ಕೂಡ ಉಂಟು ನೋಡಲ್ಲ, ಅಲ್ಲಿ ನೋಡ್ಬೋದು ಬಾಸ್ಕೆಟ್ ಬಾಲ್ ಕೂಡ ಆಡ್ತಾರೆ. ನಾವು ಆಡೋದು ಕ್ರಿಕೆಟ್ ಆಡ್ತೇವೆ, most of the time cricket ಆಡ್ತೇವೆ. ನಾವು ಕ್ರಿಕೆಟ್ ಆಡಬೇಕಾದ್ರೆ ನಮ್ಮೊಟ್ಟಿಗೆ ನಮ್ಮ ರೂಮ್ಮೇಟ್ಸ್ ಎಲ್ಲ ಇರ್ತಾರೆ. ನಮ್ಮ ರೂಮ್ಮೇಟ್ಸ್, ಪಕ್ಕದ ರೂಮ್ಮೇಟ್ ಅವರು ಅವರೆಲ್ಲ ಬಂದು ನಾವು ಕ್ರಿಕೆಟ್ ಎಲ್ಲ ಆಡ್ತೇವೆ ಇಲ್ಲಿ. ನಿಮ್ಗೆ ನೋಡ್ಬೋದು ಎಷ್ಟು ಚಳಿ ಉಂಟು ಅಂತ. ಸೊ ಜನರು ಹೊರಗಡೆ ಬರುವುದಿಲ್ಲ ಇವತ್ತು ಸಂಡೇ. ಸಂಡೇ ಜನರು ತುಂಬ ಹೊರಗಡೆ ಬರುವುದಿಲ್ಲ ಇಲ್ಲಿ. ಮೋಸ್ಟ್ ಇಲ್ಲಿದ್ದು ರೂಲ್ಸ್ ಅಂತಂದರೆ Saturday Sunday is a free time. ಅಂದರೆ ಕೆಲಸ ಮಾಡಿರ್ತಾರಲ್ಲ, ಸೊ ಅವರಿಗೆಲ್ಲ ರಜೆ ಇರ್ತದೆ ಇವತ್ತು ಸ್ಯಾಟರ್ಡೆ ಸಂಡೇ. ಆ್ಯಂಡ್ ಇಲ್ಲಿ ಎಷ್ಟು ಚಳಿ ಉಂಟು ಅಂದರೆ ನನ್ನ ಕೈ ಫುಲ್ ಫ್ರೀಸ್ ಆಗ್ತಾ ಉಂಟು, ಅಷ್ಟು ಚಳಿ ಉಂಟು. ಆ್ಯಂಡ್ ನೀವೆಲ್ಲರೂ ನನಗೆ ನನ್ನ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಸಪೋರ್ಟ್ ಮಾಡಿದ್ರ. ಸೊ ಇದೇ ಥರ ನನ್ನ ವೀಡಿಯೋಕ್ಕೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಿದ್ದೇನೆ. ನಾನು ನಾನು ಎಜುಕೇಷನಲ್ ವೀಡಿಯೋ ಆಗಿರ್ಬೋದು, ವ್ಲಾಗ್ಸಲ್ಲಿ ಈಗ ನನ್ನ ಡೈಲಿ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಇನ್ನೂ ಮುಂದೆ ಹಾಕ್ತಾ ಹೋಗ್ತೇನೆ. ಈಗ ಸ್ಟಾರ್ಟಿಂಗ್ ಅಲ್ಲ, ಸುಮ್ಮನೆ ಎಲ್ಲ ಒಟ್ಟಿಗೆ ಹಾಕುವುದಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಹಾಕ್ತಾ ಹೋಗ್ತಾ ಇರ್ತೇನೆ. ಹೋಗ್ತಾ ಇದ್ದೇವೆ ನಾವು ಪಾರ್ಕಿಗೆ ಬಂದೆವು. ನಾವು ಬಂದು ಸುಮಾರು ಹೊತ್ತಾಯಿತು, ತ್ರೀ ತ್ರೀ ಅವರ್ಸ್ ಆಯಿತು. ತ್ರೀ ಅವರ್ಸ್ ಆಗಬೇಕಾದ್ರೆ ಫುಲ್ ಚಳಿ ಆಗಲಿಕ್ಕೆ ಸ್ಟಾರ್ಟ್ ಆಯ್ತು. ಫುಲ್ ಚಳಿ ಅಂತಂದರೆ ಫುಲ್ ಕೈಯೆಲ್ಲ ನಂಬಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಬೇಗ ಬೇಗ ನಾವು ರೂಮಿಗೆ ಹೋಗ್ತಾ ಇದ್ದೇವೆ. ನಮ್ಮ ರೂಮ್ ಇಲ್ಲಿಂದ ಟೂ ಮಿನಿಟ್ಸ್ ಅಷ್ಟೇ. ಅಲ್ಲಿ ಕಾಣಿಸ್ತಿರೋದು ನಮ್ಮ ರೂಮ್. ಅದು ಆ್ಯಕ್ಚುಲಿ ಅಲ್ಲಿ ಕಾಣಿಸ್ತ ಅಲ್ಲಿ ಕಾಣಿಸ್ತಿರೋದು ನಮ್ಮ ರೂಮು. ಬರ್ತಾ ಇರ್ತೇವೆ. ಮೋಸ್ಟ್ ಆಫ್ the time ನಾವು ಇಲ್ಲಿ ಸ್ಪೆಂಡ್ ಮಾಡ್ತೇವೆ. ಅಂದರೆ ಸ್ಯಾಟರ್ಡೆ ಸಂಡೇ ನಾವು ಇಲ್ಲೇ ಸ್ಪೆಂಡ್ ಮಾಡ್ತಾ ಇರ್ತೇವೆ, ಆಟ ಆಡೋದಾಗಲಿ. ಲಾಸ್ಟ್ ಲಾಸ್ಟ್ ಸ್ಯಾಟರ್ಡೆ ಸಂಡೇ ನಾವು ಬಂದಿರಲಿಲ್ಲ, because full snowfall ಆಗಿತ್ತು. ಇಲ್ಲಿ ಸ್ನೋಫಾಲ್ ಆಗದಿದ್ದರೂ ಕೂಡ ಚಳಿ ತುಂಬಾ ಇರ್ತದೆ. ಕಾಣಿಸ್ತುಂಟಾ ಅಷ್ಟು ಚಳಿ ಉಂಟು ಅಂತ ಹೇಳಿದರೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮೈನಸ್ ಉಂಟು ಬೇರೆ. ಅಬ್ಬಾ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆ್ಯಂಡ್ ಎಲ್ಲರಿಗೂ ತುಂಬ ತುಂಬ thank you ನನ್ನನ್ನು ಫಾಲೋ ಮಾಡಿದ್ದಕ್ಕೆ. ಆ, ಇದೇ ಥರ ಫಾಲೋ ಮಾಡ್ತೀರಿ, ನನ್ನ ವೀಡಿಯೋಸನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನನ್ನು ಪ್ರೆಸ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you, thank you so much. Signing off, Karimani Malika. Bye.